Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಅವರಿಬ್ರು ಇರ್ಬೇಕಾಗಿರೋದು ಇಲ್ಲೇ ಅಲ್ವಾ ಮಾವ, ದೊಡ್ಡ ಮನ್ಸ್ ಮಾಡಿ ಒಪ್ಕೊಳ್ಳಿ ಮಾವ ಅಂತ ಮೀನಾ ಹೇಳ್ತಾಳೆ. ನೋಡಮ್ಮ ಶ್ರುತಿ, ನಮ್ಮ ಮನೆಗೆ ಮನೆತನಕ್ಕೆ ಅಂತಲೇ ಒಂದು ಮರ್ಯಾದೆ ಇದೆ, ಘನತೆ ಇದೆ. ನೀನು ಶ್ರೀಮಂತರ ಮನೆ ಹುಡುಗಿ, ನಮ್ದು ಮಧ್ಯಮ ವರ್ಗದ ಸಾಧಾರಣ ಕುಟುಂಬ. ನಮ್ಮ ಮನೆ ಪದ್ಧತಿ ರೀತಿ ರಿವಾಜುಗಳೇನು ಅಂತ ತಿಳ್ಕೊಂಡು ಅದಕ್ಕೆ ತಕ್ಕನಾಗಿ ನೀನ್ ನಡ್ಕೋಬೇಕಮ್ಮ. ಈ ಮನೇಲಿ ಈಗಾಗ್ಲೇ ಇಬ್ರು ಸೊಸಂದ್ರಿದ್ದಾರೆ, ನೀನು ಕೂಡ ಅವ್ರಾಗೇನೆ. ನೀನು ಈ ಮನೆಗ್ ಸೊಸೆಯಾಗಿ ಬರೋದಕ್ ಮುಂಚೆನೆ ನಿಮ್ಮಿಬ್ರಿಂದನೂ ಈಗಾಗ್ಲೇ ನಮಗ್ ತೊಂದರೆ ಆಗಿದೆ. ಅದನ್ನ ಸರಿ ಮಾಡೋ ಜವಾಬ್ದಾರಿ ಕೂಡ ಇವಾಗ ನಿಮ್ಮಿಬ್ರ ಮೇಲೆ ಇದೆ. ಮದ್ವೆ ಮಾಡ್ಕೊಳ್ಳೋದು ಹೆಚ್ಚಲ್ಲ, ಮಾಡ್ಕೊಂಡ್ಮೇಲೆ ಅನ್ಯೋನ್ಯವಾಗಿ ಬದುಕೋದು ಅದು ದೊಡ್ಡ ಸಾಧನೆ ಅಮ್ಮ, ಅರ್ಥ ಆಯ್ತಾ ತಾಯಿ ಅಂತ ರಂಗನಾಥ್ ಹೇಳ್ತಾರೆ. ಬೇಸಿಕ್ಲಿ ನಾವಿಬ್ರು ಒಳ್ಳೆಯವರಾಗಿರ್ಬೇಕು ಅಂತ ನೀವು ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡ್ತಾ ಇದೀರಾ ಅಲ್ವಾ, ನನ್ಗೆ ಅರ್ಥ ಆಯ್ತು ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ ಯಾಕೆ ಕಿಚ್ತಾ ಇದೀಯಾ ಅಂತ ರವಿ ಹೇಳ್ತಾನೆ. ಅಮ್ಮ, ಈ ಮನೇಲಿ ನಿಮ್ ಮಗಳು ತುಂಬಾ ಚೆನ್ನಾಗಿರ್ತಾಳೆ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಟ್ಕೋಬೇಡಿ ತಾಯಿ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪೋ ನನ್ ಮಾತ್ ಕೇಳಪ್ಪ, ಗುಂಡು ನುಣ್ಗಿದೆ ಅಂತ ಎತ್ತಿ ಕಾಲ್ ಮೇಲೆ ಹಾಕೊಂತ ಇದೀಯ, ನಾನು ಹೇಳ್ತಾ ಇದೀನಿ ಅಂತ ಸೂರ್ಯ ಹೇಳ್ತಾನೆ. ನೋಡ್ ಸೂರ್ಯ, ಅವ್ರ ಮಗಳು ಇಲ್ಲಿ ಚೆನ್ನಾಗಿರ್ತಾಳೆ ಅಂತ ನಾನ್ ಅವ್ರಿಗೆ ಮಾತ್ ಕೊಡ್ಬೇಕಾದ್ರೆ ನೀನ್ ಈ ತರ ಮಾತಾಡೋದು ತಪ್ಪಲ್ವಾ ಕಂದ? ಅವ್ರ ಇಲ್ಲೇ ಇರ್ತಾರೆ, ಚೆನ್ನಾಗಿರ್ತಾರೆ, ಅವ್ರಿಗೋಸ್ಕರ ಇಲ್ದಿದ್ರು ನೀನ್ ನನ್ಗೋಸ್ಕರ ಆದ್ರೂ ಸೈಲೆಂಟ್ ಆಗಿರ್ಬೇಕಾಗಿರೋದು ನಿನ್ ಧರ್ಮ ಅಷ್ಟೇ ಕಂದ. ನೋಡಮ್ಮ, ದೊಡ್ಡವರಾಗಿ ಈ ಮನೆ ಮುಖ್ಯಸ್ಥನಾಗಿ ನಾವ್ ಹೇಳ್ಬೇಕಾಗಿರೋದು ನಮ್ ಕರ್ತವ್ಯ. ನಿನ್ ಮನ್ಸ್ಗೇನಾದ್ರೂ ಬೇಜಾರಾಗಿದ್ರೆ ಅದನ್ನೆಲ್ಲ ಮರ್ತ್ ಬಿಡಮ್ಮ ಅಂತ ರಂಗನಾಥ್ ಹೇಳ್ತಾರೆ. ಸರಿಯಾಗಿದ್ರೆ ನಾನ್ ನಿನ್ ಹೊರಡ್ತೀನಿ ಅಂತ ಶೀಲಾ ಹೇಳ್ತಾರೆ. ಇದ್ದು ಊಟ ಮಾಡ್ಕೊಂಡು ಹೋಗಿ ತಾಯಿ ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲ, ಇನ್ನೊಂದ್ ದಿನ ಬರ್ತೀನಿ ಶ್ರುತಿ, ದೊಡ್ಡವ್ರು ಹೇಳಿದ ತರ ಕೇಳ್ಕೊಂಡು ಚೆನ್ನಾಗಿರು ಕಂದ, ನನ್ ಮಗಳನ್ನ ಚೆನ್ನಾಗ್ ನೋಡ್ಕೊಳ್ಳಿ, ನಾನಿನ್ ಬರ್ತೀನಿ ಅಂತ ಹೇಳಿ ಶೀಲಾ ಅಲ್ಲಿಂದ ಹೋಗ್ತಾರೆ. ರೋಹಿಣಿ ಬಾಮ್ಮ ಇಲ್ಲಿ, ಶ್ರುತಿ ನೀನು ಬಾ, ಇವಳು ನನ್ ದೊಡ್ಡ ಸೊಸೆ ರೋಹಿಣಿ ಅಂತ ಅಂತ ಶಾಂತಿ ಹೇಳ್ತಾಳೆ. ಹಾ ನನಗ್ ಗೊತ್ತಿದೆ, ನೀವು ಮಲೇಷ್ಯಾದಿಂದ ಅಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಒಬ್ಬ ದುಡ್ಡೆತ್ಕೊಂಡ್ ಓಡೋದ, ಅವನನ್ನ ಮನೆಗ್ ಸೇರ್ಸಿದ್ವಿ, ಈ ಸೆಕೆಂಡ್ ವರ್ಗುನು ದುಡ್ಡು ನಮ್ ಕೈಲಿ ಸೇರಿಲ್ಲ, ಈಗ ಇವರಿಬ್ರು ಒಳಗ್ ಬಿಟ್ಕೊಂಡಿದೀವಿ. ಇವ್ರಪ್ಪ ಯಾವ್ದೋ AC room ಅಲ್ಲಿ ಕಾಲ್ ಮೇಲ್ ಕಾಲ್ ಹಾಕೊಂಡು ಕೂತಿರ್ತಾರೆ, ಒಂದು ನಯಾ ಪೈಸೆ ಪಶ್ಚಾತ್ತಾಪನು ಅವ್ರಿಗಿರೋದಿಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ನೀನ್ ಸ್ವಲ್ಪ ಸುಮ್ನೆ ಇರ್ತೀಯಾ ಅಂತ ಶಾಂತಿ ಹೇಳ್ತಾಳೆ. ಆಂಟಿ ಕಾಮ್ ಡೌನ್, ನಮ್ಗೆ ಡಿಸ್ಟರ್ಬೆನ್ಸ್ ಬೇಡ ಅಂದಾಗ ನಾವೇನ್ ಮಾಡ್ಬೇಕು ಗೊತ್ತಾ, ಇರಿ ತೋರಿಸ್ತೀನಿ ಅಂತ ಹೇಳಿ ಏರ್ಪಾಡ್ ನ ಕಿವಿಗ್ ಹಾಕೊಂಡು ಸಾಂಗ್ ಹಾಕೊಂಡ್ ಕೇಳಿಸ್ಕೊಂತಾ ಇರ್ತಾಳೆ. ನೋಡೆ ಕಿಸಿತಾ ಇದ್ದಲ್ಲ ನೋಡು, ಎಷ್ಟು ಕೊಬ್ಬಿರ್ಬೇಡ ಇವಳಿಗೆ ಅಂತ ಸೂರ್ಯ ಹೇಳ್ತಾನೆ. ರೀ ಇವಾಗೆಲ್ಲ ಮುಗಿತಲ್ಲ, ನೀವ್ ಸ್ವಲ್ಪ ಸುಮ್ನೆ ಇರಿ ಅಂತ ಮೀನಾ ಹೇಳ್ತಾಳೆ. ಇವಾಗ ಮುಗಿತಾ ಇಲ್ಲಮ್ಮ, ಇವಾಗ ಎಲ್ಲ ಶುರು ಆಗ್ತಾ ಇರೋದು, ನಿಮ್ಗಳಿಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ, ನೋಡ್ತಾ ಇರು, ಸದ್ಯದಲ್ಲೇ ಆಟ ಶುರು ಆಗುತ್ತೆ, ಅನ್ಭವ್ಸಿ ಎಲ್ಲ, ಏನು ಮಾಡಕ್ಕಾಗಲ್ಲ, ಏನ್ ಬೇಕಾದ್ರೂ ಮಾಡ್ಕೊಂಡ್ ಹಾಳಾಗೋಗಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಶ್ರುತಿ ಬಾ ಮನೆ ತೋರಿಸ್ತೀನಂತ ರವಿ ಕರ್ಕೊಂಡ್ ಹೋಗ್ತಾನೆ ಶ್ರುತಿನ. ರೋಹಿಣಿ ಈ ಹುಡ್ಗಿ ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತಲ್ವಾ ಅಂತ ಶಾಂತಿ ಹೇಳ್ತಾಳೆ. ಸ್ವಲ್ಪ ಅಲ್ಲ ಅತ್ತೆ, ತುಂಬಾನೇ ಡಿಫ್ರೆಂಟ್ ಇದ್ದಾಳೆ, ಯಾರ್ ಕಂಡ್ರುನು ಭಯ ಇಲ್ಲ.
ಅಂತ ರೋಹಿಣಿ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಮೀನಾ ದೇವ್ರ ಮನೆ ರೆಡಿ ಮಾಡ್ತಾ ಇರ್ತಾಳೆ. ಎಷ್ಟೊತ್ತೆ ಒಂದು ದೀಪ ರೆಡಿ ಮಾಡಕ್ಕೆ ಇಷ್ಟೊತ್ ಬೇಕಾ ನಿನ್ಗೆ ಅಂತ ಶಾಂತಿ ಬೈತಾ ಇರ್ತಾಳೆ. ಆಯ್ತತ್ತೆ, ಸ್ವಲ್ಪ ಹೊತ್ತು ಆಗೋಯ್ತತೆ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ದೇವ್ರೆ, ಆ ದೇವ್ರಿಗೆ ಇನ್ನೂ ನಿನ್ ಮೇಲೆ ಬೇಜಾರಾಗ್ಲಿಲ್ವಲ್ಲ ಅಂತ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಮನೆ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಶ್ರುತಿ ಬರ್ತಾಳೆ. ಅಲ್ಲಮ್ಮ, ಲಕ್ಷ್ಮಿ ತರ ಲಕ್ಷಣವಾಗಿ ಸೀರೆ ಉಟ್ಕೊಂಡು ಬರ್ತೀಯಾ ಅಂತ ಅನ್ಕೊಂಡ್ರೆ ನೀನು ಈ ಗೋವಾದಲ್ಲಿ CID 19 Lakshmi ಬರ್ತಾಳಲ್ಲ ಆ ತರ ಬಂದಿದ್ಯಲ್ಲಮ್ಮ. ಮನೇಲಿ ಪೂಜೆ ಪುರಸ್ಕಾರ ಅಂತೆಲ್ಲ ಇದ್ದಾಗ ಲಕ್ಷಣವಾಗಿ ಸೀರೆ ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವೇನಮ್ಮ ಅಂತ ಶಾಂತಿ ಹೇಳ್ತಾಳೆ. ಸೀರೆನಾ, ಚಿಚಿ ನನ್ಗದೆಲ್ಲ ಇಷ್ಟ ಆಗಲ್ಲ ಅಂತ ಶ್ರುತಿ ಹೇಳ್ತಾಳೆ. ದೇವ್ರು ದಿಂಡ್ರು ಅಂತೆಲ್ಲ ಬಂದಾಗ ಸೀರೆ ಉಟ್ಕೋಬೇಕಮ್ಮ ಅಲ್ವೇನೋ ರವಿ ಅಂತ ಶಾಂತಿ ಹೇಳ್ತಾಳೆ. ಶ್ರುತಿ ಅವರೇ ಬನ್ನಿ ನಾನ್ ಸೀರೆ ಉಡಿಸ್ತೀನಿ ಅಂತ ಮೀನಾ ಹೇಳ್ತಾಳೆ. ಯಾಕೆ ನನ್ನ ಹತ್ರ ಸೀರೆ ಇಲ್ವಾ, ನಾನೇ ಉಡಿಸ್ತೀನಿ ಬಾಮ್ಮ ನೀನು ಅಂತ ಹೇಳಿ ಶಾಂತಿ ಕರ್ಕೊಂಡೋಗಿ ಸೀರೆ ಉಡ್ಸ್ಕೊಂಡ್ ಕರ್ಕೊಂಡ್ ಬರ್ತಾರೆ. ಹೋಗಮ್ಮ ಹೋಗಿ ದೇವ್ರ ದೀಪ ಹಚ್ಚು ಅಂತ ಶಾಂತಿ ಹೇಳ್ತಾರೆ. ಯಾಕೆ ಯಾಕ್ ದೀಪ ಹಚ್ಬೇಕು, ನಿಮ್ ಮನೇಲಿ ಲೈಟ್ ಇಲ್ವಾ, ಸ್ವಿಚ್ ಆನ್ ಮಾಡಿದ್ರೆ ಸಾಕ್ತಾನೆ ಅಂತ ಶ್ರುತಿ ಹೇಳ್ತಾಳೆ. ಸರಿ ಹೋಯ್ತು. ಅಲ್ಲಮ್ಮ ಶ್ರುತಿ, ನೀನು ಸ್ಕೂಲ್ ನಲ್ಲಿ ಏನು ಕಲೀಲಿಲ್ವಾ ಅಂತ ರಂಗನಾಥ್ ಕೇಳ್ತಾರೆ. ಏನ್ ಮಾವ ನೀವು ಸ್ಕೂಲಲ್ಲಿ ದೇವ್ರ ದೀಪ ಹಚ್ಚೋದ್ನ ಕಲ್ಸ್ಕೊಡ್ತಾರಾ, ನೀವು ಒಳ್ಳೆ ಚಿಕ್ಕ ಪಾಪು ತರ ಮಾತಾಡ್ತೀರಪ್ಪ ಅಂತ ಶ್ರುತಿ ಹೇಳ್ತಾಳೆ. ಅಲ್ಲ ಶ್ರುತಿ, ಇದನ್ನೆಲ್ಲ ಸ್ಕೂಲಲ್ಲಿ ಹೇಳ್ಕೊಡ್ತಾರೋ ಇಲ್ವೋ, ಮನೇಲಾದ್ರೂ ಕಲಿಬೇಕಲ್ವಾ, ಇದೆಲ್ಲ ಆಚಾರ ಸಂಪ್ರದಾಯ ಅಂತ ಮೀನಾ ಹೇಳ್ತಾಳೆ. ಹೌದೌದು, ನಾನ್ ಡಬ್ಬಿಂಗ್ ಮಾಡ್ಬೇಕಾದ್ರೆ ನಾನ್ ಇದನ್ನೆಲ್ಲ ನೋಡಿದೀನಿ ಸೀರಿಯಲ್ ನಲ್ಲಿ ಅಂತ ಶ್ರುತಿ ಹೇಳ್ತಾಳೆ. ಹೋ, ಹಾಗಿದ್ರೆ ನೀನು ಏನ್ ಕಲ್ತಿದ್ಯೋ ಅದೆಲ್ಲ ಧಾರಾವಾಹಿ ನೋಡ್ತಾ ಕಲ್ತಿರೋದಾ ಅಂತ ರಂಗನಾಥ್ ಹೇಳ್ತಾರೆ. ಆಲ್ಮೋಸ್ಟ್ ಮಾವ, ನಮ್ಮ ಅಪ್ಪ ಅಮ್ಮ ಕೂಡ ಸೀರಿಯಲ್ ಟಿವಿ ಅಂತ ನೋಡಿನೇ ಅವ್ರ ಲೈಫ್ ಸ್ಟೈಲ್ ನ ಇಂಪ್ರೂವ್ ಮಾಡ್ಕೊಂಡಿರೋದು ಅಂತ ಶ್ರುತಿ ಹೇಳ್ತಾಳೆ. ಸರಿ ಅಮ್ಮ ಆಯ್ತು, ಇದನ್ನೆಲ್ಲ ಆಮೇಲೆ ನಿಧಾನವಾಗಿ ಮಾತಾಡೋಣ, ಹೋಗಮ್ಮ ದೀಪ ಹಚ್ಚು ಅಂತ ಶಾಂತಿ ಹೇಳ್ತಾಳೆ. Don't worry ಅತ್ತೆ, ನಾನ್ ಹಚ್ತೀನಿ ಅಂತ ಶ್ರುತಿ ಒಳಗಡೆ ಹೋಗಿ ಬೆಂಕಿಗಡ್ಡಿ ಕೀರಿ ಕೀರಿ ಬಿಸಾಕ್ತಾ ಇರ್ತಾಳೆ. ಹಚ್ಚದೇ ಇಲ್ಲ ಅದು. ಏನ್ ಮನೋಜ್ ಇದು, ಇವಳ್ಗೊಂದ್ ಕಡ್ಡಿ ಗಿರಕ್ಕೂ ಬರ್ತಾ ಇಲ್ಲ, ಮೀನಾ ಒಬ್ಳೇ ಬಕ್ರ ಅಂತ ಅನ್ಕೊಂಡಿದ್ದೆ, ಇನ್ನು ಇವಳ್ಗತಿ ಅಂತ ರೋಹಿಣಿ ಹೇಳ್ತಾಳೆ. ಹೌದು ರೋಹಿಣಿ, ನೋಡೋಣ ಇರು ಏನಾಗುತ್ತೆ ಅಂತ ಮನೋಜ್ ಹೇಳ್ತಾನೆ. ನಮ್ಗಂತೂ ಒಳ್ಳೆ ಎಂಟರ್ಟೈನ್ಮೆಂಟ್ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಶ್ರುತಿ ಕೊಡು, ನಾನೇ ಹೆಲ್ಪ್ ಮಾಡ್ತೀನಿ ಅಂತ ಮನೋಜ್ ಹೇಳ್ತಾನೆ. ನೋ ನೋ, ಈ ಪಟ್ನ ಖಾಲಿ ಆದ್ರೂ ಪರವಾಗಿಲ್ಲ, ಇವತ್ತು ನಾನೇ ಉರ್ಸ್ಬೇಕು ಅಂತ ಶ್ರುತಿ ಹೇಳ್ತಾಳೆ. ಏನ್ ಉರ್ಸ್ತೀಯಮ್ಮ ನೀನು, ಮನೆನೇನು ಉರ್ಸಲ್ಲ ತಾನೆ ಅಂತ ರಂಗನಾಥ್ ಹೇಳ್ತಾರೆ. ಏ ಸುಮ್ನಿರಿ, ಮಗು ಹಚ್ಚುತ್ತೆ, ಸ್ವಲ್ಪ ಟೈಮ್ ಕೊಡ್ಬೇಕಪ್ಪ, ಒಳ್ಳೆ ಅರ್ಜೆಂಟ್ ಮಾಡ್ತೀರಾ, ಅದು ನೆಂದಿದೆ ಅನ್ಸುತ್ತೆ, ನಾನ್ ಸರಿ ಮಾಡ್ಕೊಡ್ತೀನಿ ರಮ್ಮ ಅಂತ ಶಾಂತಿ ಬೆಂಕಿ ಕೀರಿ ಶ್ರುತಿ ಕೈಲ್ ಕೊಡ್ತಾರೆ. ಶ್ರುತಿಗೆ ಪೂಜೆ ಮಾಡೋದೆಲ್ಲ ಶಾಂತಿ ಹೇಳ್ಕೊಡ್ತಾ ಇರ್ತಾರೆ. ತಗೊಳಮ್ಮ ತಗೋ ಅಂತ ಶಾಂತಿ ಅರ್ಶಿನ ಕುಂಕುಮ ಕೊಡ್ತಾರೆ. ಈ ಅರ್ಶಿನ ಯಾಕೆ, ರವಿ ಕೊಡಿ, ಅವನೇ ಚಿತ್ರಾನ್ನ ಎಲ್ಲ ಮಾಡ್ಕೊಡೋದು ಅಂತ ಶ್ರುತಿ ಹೇಳ್ತಾಳೆ. ಯಾಕ್ ತಾಯಿ ನೀನು ಅಡ್ಗೆ ಮಾಡಲ್ವಾ ಅಂತ ರಂಗನಾಥ್ ಕೇಳ್ತಾರೆ. ಅಂಕಲ್ ಅದು ನಂಗೊಂದ್ ಲೋಟ ಕಾಫಿ ಕೂಡ ಮಾಡಕ್ ಬರಲ್ಲ ಅಂತ ಶ್ರುತಿ ಹೇಳ್ತಾಳೆ. ಪರವಾಗಿಲ್ಲ ಬಿಡಮ್ಮ, ಅದಕ್ಕೇನಂತೆ, ಒಂದ್ ಕೆಲ್ಸ ಮಾಡು, ಇದು ಅಡ್ಗೆ ಮಾಡೋದಕ್ಕಲ್ಲ, ಇದನ್ನ ಕೆನ್ನೆಗ್ ಹಚ್ಕೋಬೇಕು, ಕುಂಕುಮನ ಹಣೆಗಿಟ್ಕೋಬೇಕು, ಇಟ್ಕೋ ಅಂತ ಶಾಂತಿ ಹೇಳ್ತಾರೆ. ಏನ್ ಮನೋಜ್ ಇದು, ಅತ್ತೆ ಏನು ಹೇಳ್ತಾನೆ ಇಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಏಯ್ ಏನೇ ಮುಖ ನೋಡ್ತಾ ಇದೀಯಾ, ಹೋಗಿ ಹಾಲು ಹಣ್ಣು ತಗೋಬಾ ಹೋಗು ಅಂತ ಶಾಂತಿ ಮೀನಾಗ್ ಹೇಳ್ತಾರೆ. ಈ ಹಾಲು ಹಣ್ಣೆಲ್ಲ ಯಾಕತ್ತೆ ಅಂತ ಶ್ರುತಿ ಹೇಳ್ತಾಳೆ. ಇದೆಲ್ಲ ಶಾಸ್ತ್ರ ಕಣಮ್ಮ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಅತ್ತೆ, ಕುಡಿಯೋದ್ರಲ್ಲಿ ತಿನ್ನೋದ್ರಲ್ಲೆಲ್ಲ ಇನ್ನ ಸಂಪ್ರದಾಯ ಇಟ್ಕೊಂಡ್ರೆ ಹೇಗೆ, ನೀವ್ ಇನ್ನ ತುಂಬಾ ಹಿಂದೆ ಇದೀರಪ್ಪ ಅಂತ ಶ್ರುತಿ ಹೇಳ್ತಾಳೆ. ಹೌದಮ್ಮ, ನಾವು ತುಂಬಾನೇ ಹಿಂದೆ ಉಳ್ದ್ಬಿಟ್ಟಿದೀವಿ ತಾಯಿ, ನೀನಾದ್ರೂ ನಿಮ್ ಅತ್ತೆನ್ ಸ್ವಲ್ಪ ಬದ್ಲು ಮಾಡಮ್ಮ, ನಿನ್ ಗಂಡನ ತುಂಬಾ ಚೆನ್ನಾಗ್ ಮುಂದಕ್ ತರ್ತೀಯ ಬಿಡಮ್ಮ, ಒಳ್ಳೇದಾಗ್ಲಿ ಅಂತ ಹೇಳಿ ರಂಗನಾಥ್ ಈಚೆ ಹೋಗ್ತಾರೆ. ಅಯ್ಯೋ ಅವ್ರ ಹಂಗೆ ಯಾವಾಗ್ಲೂ ತಮಾಷೆ ಮಾಡ್ತಾನೆ ಇರ್ತಾರೆ, ಬನ್ನಿ ಹೋಗೋಣ ಅಂತ ಶಾಂತಿ ಈಚೆ ಕರ್ಕೊಂಡ್ ಬರ್ತಾಳೆ. ಮೀನಾ ಹಾಲು ಮತ್ತೆ ಹಣ್ಣು ತಗೋ ಬರ್ತಾಳೆ. ರವಿ, ನೀನ್ ಅರ್ಧ ಹಾಲು ಕುಡ್ದ್ಬಿಟ್ಟು ಅವಳು ಕೊಡಪ್ಪ ಅಂತ ಶಾಂತಿ ಹೇಳ್ತಾಳೆ. ಇಲ್ಲ ಇಲ್ಲ, ನಾನು ಎಂಜ್ಲೆಲ್ಲ ಕುಡಿಯಲ್ಲ, ರವಿ ಎಂಜ್ಲು ಕುಡಿತಾನೆ, ನಾನ್ ಅರ್ಧ ಕುಡ್ದ್ಬಿಟ್ಟು ಅವನಿಗೆ ಕೊಡ್ತೀನಿ, ಓಕೆನಾ ಅಂತ ಶ್ರುತಿ ಹೇಳಿ ಹಾಲು ಕುಡ್ದು ರವಿ ಕೊಡ್ತಾಳೆ. ಹಾಗೇನೆ ಹಣ್ಣು ಕೂಡ ತಿಂದು ರವಿ ಕೊಡ್ತಾಳೆ. ಅಯ್ಯೋ ದೇವ್ರೆ, ಮನೆಗೆ ಲಕ್ಷ್ಮಿ ಬಂದ್ಲು ಅಂತ ಅನ್ಕೊಂಡ್ರೆ ಇದು ಲಕ್ಷ್ಮಿ ಪಟಾಕಿ, ನಮ್ಗ್ ರವಿ ಗತಿ ಏನಾಗುತ್ತೋ ಏನೋ ಅಂತ ಶಾಂತಿ ಹೇಳ್ತಿರ್ತಾಳೆ. ಈ ಕಡೆ ರಂಗನಾಥ್ ನೋಡಕ್ಕೆ ಕೇಶವ್ ಬರ್ತಾರೆ. ಲೋ ರವಿ, ಕಡೆಗೂ ಬಂದಿ ಹೆಂಡತಿ ಜೊತೆ. ನೋಡಪ್ಪ ರವಿ, ನಿಮ್ಮ ಅಪ್ಪ ಆರೋಗ್ಯ ಸರಿ ಇಲ್ದವನು, 3 ಜನ ಮಕ್ಳು ಇನ್ಮೇಲಾದ್ರೂ ನಿಮ್ಮ ಅಪ್ಪನ ಸರಿಯಾಗಿ ನೋಡ್ಕೊಳ್ಳಿ ಅಂತ ಕೇಶವ್ ಹೇಳ್ತಾರೆ. ಆಹಾ ಅಮ್ಮ ನೆಗದ್ ಬಿದ್ದೋದ್ರು ಪರವಾಗಿಲ್ಲ, ಅಪ್ಪ ಮಾತ್ರ ಚೆನ್ನಾಗಿರ್ಬೇಕಂತೆ, ಕಿಲಾಡಿ ಕೇಶವಯ್ಯ ಇವನು ಅಂತ ಶಾಂತಿ ಅನ್ಕೊಂತಾ ಇರ್ತಾಳೆ. ಶಾಂತಿ, ನಾನು ಕೇಶವ್ ಸ್ವಲ್ಪ ಯೂನಿಯನ್ ಆಫೀಸ್ ಕಡೆ ಹೋಗ್ ಬರ್ತೀವಿ, ಹಾಸ್ಪಿಟ್ಲ್ ಏನಾದ್ರೂ ರೀಫಂಡ್ ಆಗುತ್ತಾ ನೋಡೋಣ ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ನಲ್ಲಿ ಮೀನಾ ಕಸ ಗುಡಿಸ್ತಾ ಇರ್ತಾಳೆ. ಏ ಎಲ್ಲ ಕ್ಲೀನ್ ಆಗಿ ಗುಡ್ಸು, ನೋಡಿದ್ರ ಹಂಗೆ ರೂಮು ಸೂಪರ್ ಆಗಿರ್ಬೇಕು, ಗೊತ್ತಾಯ್ತಲ್ಲ, ಗುಡ್ಸು ಗುಡ್ಸು. ಆಮೇಲೆ ನೋಡು ಈ ಬೆಡ್ಶೀಟ್ ಹೊತ್ಕೊಳ್ಳೋದು ಎಲ್ಲಾನು ಕಿತ್ ಬಿಸಾಕ್ಬಿಡು ಅಂತ ಶಾಂತಿ ಹೇಳ್ತಾಳೆ. ಯಾಕತ್ತೆ ಅಂತ ಮೀನಾ ಕೇಳ್ತಾಳೆ. ಯಾಕಂದ್ರೆ ಇದೆಲ್ಲ ಬೇಡ, ಹೊಸದಾಕಣ ಅಂತ ಶಾಂತಿ ಹೇಳ್ತಾಳೆ. ಇವಾಗ 2 ದಿನ ಮುಂಚೆನೆ ಹಾಕಿರೋದತ್ತೆ ಅಂತ ಮೀನಾ ಹೇಳ್ತಾಳೆ. ನಾನ್ ಹೇಳ್ದಷ್ಟ್ ಮಾಡು, ನೀನು ಎದುರುತ್ರ ಕೊಡ್ಬೇಡ, ಇದನ್ನ ಕಿತ್ತು ಬಿಸಾಕಿ ಹೊಸದಾಕು. ಹಾಗೇನೆ ನಿನ್ ಕಬೋರ್ಡ್ ಅಲ್ಲಿರೋ ನಿನ್ ಬಟ್ಟೆ, ನಿನ್ ಗಂಡನ್ ಬಟ್ಟೆ ಇದನ್ನೆಲ್ಲ ತೆಗ್ದು ಆಚೆ ಎತ್ಕೊಂಡ್ ಹೋಗು ಅಂತ ಶಾಂತಿ ಹೇಳ್ತಾಳೆ. ಯಾಕತ್ತೆ, ಮನೆ ಏನಾದ್ರು ಬಾಡಿಗೆ ಕೊಡ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಹಾ ಗೊತ್ತಿಲ್ವಾ ನಿನ್ಗೆ, ಕನಕ, ಕುಸ್ಮ, ಮಂಜ ಅವ್ರನ್ನೆಲ್ಲ ಓನರ್ ಮನೆಯಿಂದ ಆಚೆ ಹಾಕ್ಬಿಟ್ಟಿದಾರಂತೆ, ಅದಕ್ಕೆ ಅವ್ರ ಇಲ್ಲಿಗ್ ಬಂದು ಈ ರೂಮ್ ಅಲ್ಲಿ ಉಳ್ಳಾಡ್ಕೊಂಡಿರ್ಲಿ ಅಂತ. ನೀನ್ ಮಾಡಿದ್ರೆ ಕಾಮಿಡಿ, ನಾನ್ ಮಾಡಿದ್ರೆ ಕಿಂಡಲ್ಲ, ಸುಮ್ನೆ ಹೇಳ್ದಷ್ಟ್ ಮಾಡು, ಗೊತ್ತಾಯ್ತಲ್ಲ ಅಂತ ಶಾಂತಿ ಹೇಳ್ತಾಳೆ. ಅದನ್ನೇ ಯಾಕೆ ಅಂತ ಕೇಳ್ತಾ ಇರೋದು ಅಂತ ಮೀನಾ ಹೇಳ್ತಾಳ್ತಾ. ಏನ್ ಹೇಳೋದು, ಕಣ್ ಕಾಣಲ್ವಾ, ಕಣ್ಣಿಂಗ್ ಓದಿದ್ಯಾ, ರವಿ ಶ್ರುತಿ ಮನೆಗ್ ಬಂದಿಲ್ವಾ ಅಂತ ಶಾಂತಿ ಹೇಳ್ತಾಳೆ. ಅವ್ರು ಬರೋದಕ್ಕೂ ನಾವು ರೂಮ್ ಖಾಲಿ ಮಾಡೋದಕ್ಕೂ ಏನತ್ತೆ ಸಂಬಂಧ ಅಂತ ಮೀನಾ ಹೇಳ್ತಾಳೆ. ಅವ್ರು ಇನ್ಮೇಲೆ ಈ ರೂಮಲ್ಲೇ ಮಲ್ಕೊಂತಾರೆ, ಶ್ರುತಿ ಶ್ರೀಮಂತರ ಮನೆ ಹುಡ್ಗಿ, ಅವಳಿಗೆ ಹಾಸಿಗೆ ಮಂಚ ಎಲ್ಲ ಬೇಡವೇನೆ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ಈ ರೂಮೇ ಯಾಕ್ ಬೇಕು ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ಇನ್ಯಾವ ರೂಮ್ ಇದೆ ಇಲ್ಲಿ, ಯಾಕೆ ಹಾಸಿಗೆ ಮಂಚ ಇಲ್ಲ ಅಂದ್ರೆ ನಿನಗ್ ನಿದ್ರೆನೇ ಬರಲ್ವೇನೋ ಮಹಾರಾಣಿ ನೀನು, ನಿಮ್ ಮನೇಲಿ ಹಾಲಲ್ಲೇ ತಾನೇ ಎಲ್ರು ಮಲ್ಕೊಂತಾ ಇದ್ದದ್ದು, ಅಭ್ಯಾಸ ಇಲ್ವಾ ನಿನ್ಗೆ, ಅಲ್ಲ ಈ ರಾಜವೈಭೋಗ ಎಲ್ಲ ಬೇಕೇನೆ ನಿನ್ಗೆ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಸ್ವಲ್ಪ ನನ್ಗೂ ಮಾತಾಡೋಕೆ ಅವಕಾಶ ಕೊಡಿ, ನಾನು ನೆಲದ ಮೇಲೆ ಬೇಕಾದ್ರೂ ಮಲ್ಕೊಂತೀನಿ ಅಥವಾ ಹೊರಗಡೆ ಗಾರ್ಡನ್ ಅಲ್ಲಿ ಬೇಕಾದ್ರೂ ಮಲ್ಕೊಂತೀನಿ, ಆದ್ರೆ ನಿಮ್ ಮಗ ಬೆಳಿಗ್ಗೆಯಿಂದ ಕಾರ್ ಓಡಿಸಿ ಸುಸ್ತಾಗ್ ಬಂದಿರ್ತಾರೆ, ಅವ್ರು ಇದಕ್ಕೆಲ್ಲ ಒಪ್ಕೋಬೇಕಲ್ಲ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಒಪ್ಪಿಸ್ಬೇಕಪ್ಪ, ಹೆಂಡ್ತಿ ಅಲ್ವಾ ನೀನು, ನಿನ್ ಮಾತ್ ಚೆನ್ನಾಗೆ ಕೇಳ್ತಾನಲ್ಲ ಅವನು ಅಂತ ಶಾಂತಿ ಹೇಳ್ತಾಳೆ. ಅವರು ನನ್ ಮಾತ್ ಕೇಳ್ತಾರಾ, ಅವ್ರ ಹಠ ಮಾಡಿದ್ರೆ ಏನು ಅಂತ ನನ್ಗಿಂತ ಚೆನ್ನಾಗ್ ನಿಮ್ಗೆ ಗೊತ್ತು ಅಂತ ಮೀನಾ ಹೇಳ್ತಾಳೆ. ಅಲ್ವೇ ಮೀನಮ್ಮ, ನಿಮ್ಮ ಮಾವನಿಗೆ ವಯಸ್ಸಾಗಿದೆ, ಅವರು ನೆಲದ ಮೇಲೆ ಮಲ್ಕೊಂಡ್ರೆ ಬೆಳಿಗ್ಗೆ ಎದ್ದೇಳಕ್ ಆಗುತ್ತಾ ಅವ್ರಿಗೆ? ಅವ್ರನ್ನ ಎಪ್ಸಕ್ಕೆ 4 ಜನ ಬೇಕಾಗುತ್ತೆ ಮತ್ತೆ. ಅದು ಅಲ್ದೆ ಪಾಪ ಈಗ ತಾನೇ ಹಾರ್ಟ್ ಆಪರೇಷನ್ ಆಗಿ ಬಂದಿದಾರ ಅವರು. ಸಾಲ್ದಕ್ಕೆ ರೋಹಿಣಿ ಶ್ರುತಿ ದೊಡ್ಡ ಮನೆಯಿಂದ ಬಂದಿರೋರು, ಅವ್ರು ನನ್ನ ನೆಲದ ಮೇಲ್ ಮಲ್ಕೋ ಅಂತ ಹೇಳಿದ್ರೆ ಅಯ್ಯೋ ಅವ್ರು ಈಗ ನೋಡ್ಕೊಳ್ಳೋದ್ ನನ್ನ ಅಂತ ಅನ್ಕೊಳಲ್ವಾ ಹೇಳು? ಆದ್ರಿಂದ ಯಾರ್ ಮರ್ಯಾದೆ ಬೀದಿ ಪಾಲಾಗೋದೇಳು, ನಿಮ್ಮ ಮಾವಂದೇ ಅಲ್ವೇನಮ್ಮ? ಅದು ಅಲ್ದೆ ಹೊಸ್ದಾಗಿ ಮದುವೆ ಮಾಡ್ಕೊಂಡ್ ಬಂದಿರೋರು, ಸ್ವಲ್ಪ ಅರ್ಥ ಮಾಡ್ಕೊಳಮ್ಮ. ಶ್ರುತಿನೂ ರವಿನೂ ಒಂದ್ ಮಾಡಿದ್ದೆ ನೀನು ಅಂದ್ಮೇಲೆ ಅವ್ರನ್ನ ನೀನೇ ತಾನೇ ಅರ್ಥ ಮಾಡ್ಕೋಬೇಕು. ಅವ್ರಿಗೆ ನೀನ್ ಸಹಾಯ ಮಾಡ್ದೆ ಹೋದ್ರೆ ಇನ್ ಯಾರ್ ಮಾಡ್ತಾರೆ ನೀನೇ ಹೇಳು. ನೀನು ಸ್ವಲ್ಪ ಸೂರ್ಯನ ಹತ್ರ ಮಾತಾಡಿ ಅವನನ್ನ ಒಪ್ಪಿಸ್ಬಿಡು ಆಯ್ತಾ? ನೀನ್ ಒಪ್ಪಿಸ್ತೀಯ ಅಂತ ನನ್ಗೆ ಗೊತ್ತು ಕಣಮ್ಮ. ಆಮೇಲೆ ಇನ್ನೊಂದ್ ವಿಷಯ, ಈ ರೂಮ್ ನೆಲ್ಲ ಫಸ್ಟ್ ನೈಟ್ ಹೂವ ಬಲೂನ್ ಎಲ್ಲ ಹಾಕಿ ಸ್ವಲ್ಪ ಡೆಕೋರೇಟ್ ಮಾಡ್ಬಿಡ್ತೀಯಾ?
ಅಂತ ಶಾಂತಿ ಹೇಳಿ ಹೋಗ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಮೀನಾ ಅಡ್ಗೆ ಮಾಡ್ತಾ ಇರ್ತಾಳೆ. ಏ ಆಯ್ತೇನೆ, ಎಷ್ಟೊತ್ತು ಅಡ್ಗೆ ಮಾಡ್ತೀಯ ನೀನು? ಅಲ್ಲ ಕಣೆ, ಇನ್ನೂ ಸಾಸಿವೆ ಜೀರಿಗೆ ಹಾಕಿ ಗೊಳ್ಗುಟ್ಟಿಸ್ಕೊಂಡೇ ಇದೆಯಲ್ಲೇ, ಯಾವಾಗ್ಲೇ ಅಡ್ಗೆ ಮಾಡೋದ್ ನೀನು? ಹೊಟ್ಟೆ ಹಸ್ತು ಹೊಟ್ಟೆ ಎಲ್ಲ ಬೆನ್ ಗಂಟ್ಕೊಬಿಟ್ಟಿದೆ. ಇವಳಿನ್ನು ಅಡ್ಗೆಗೆ ಅಲಂಕಾರ ಮಾಡ್ಕೊಂಡಿದ್ದಾಳೆ. ಇದನ್ನೆಲ್ಲ ಮುಗಿಸಿ ರೂಮ್ ನ ರೆಡಿ ಮಾಡ್ಬೇಕು, ಇಲ್ಲ ಅಂದ್ರೆ ನೀನ್ ರೂಮ್ ನ ಅವಳು ನೋಡ್ಬಿಟ್ಟು ಅಯ್ಯಯ್ಯೋ ನಾನ್ ಈ ಮನೇಲಿ ಇರಲ್ಲಪ್ಪ ಅಂತ ಓಡೋಗ್ಬಿಡ್ತಾಳ ಅಷ್ಟೇ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಒಂದ್ ವಾಯ್ಸ್ ಬರುತ್ತೆ, ಇರಲ್ಲ, ನಾನ್ ಯಾವ್ದೇ ಕಾರಣಕ್ಕೂ ಈ ಮನೆಯಲ್ಲಿ ಇರಲ್ಲ, ನಾನ್ ಈಗ್ಲೇ ಈ ಮನೆನ ಬಿಟ್ಟೋಗ್ತೀನಿ ಅಂತ ಶ್ರುತಿ ಹೇಳೋದ್ ಕೇಳಿಸ್ಕೊಂತಾರೆ. ನಾನ್ ಈಗ ತಾನೇ ಹೇಳ್ದೆ, ಹಂಗೆ ಆಗೋಯ್ತು, ಏನೇ ಮಾಡ್ದೆ ಅವಳಿಗೆ, ಮನೆ ಬಿಟ್ಟು ಹೋಗ್ತೀನಂತ ಹೇಳ್ತಾ ಇದ್ದಾಳಲ್ಲ, ಅವಳು ಯಾಕಂದ್ಲು ಇರುವ ನಿಮಿಷ ನೋಡ್ಕೊಂಡ್ ಬರ್ತೀನಂತ ಶಾಂತಿ ಬರ್ತಾಳೆ. ಅವಳು ಯಾಕೋ ಮನೆ ಬಿಟ್ಟು ಹೋಗ್ತೀನಂತ ಹೇಳ್ತಾ ಇದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ನನಗ್ ಗೊತ್ತಿಲ್ಲಮ್ಮ ಅಂತ ರವಿ ಹೇಳ್ತಾನೆ. ಏನ್ ರವಿ, ನನಗ್ ಗೊತ್ತಿಲ್ಲ ಅಂದ್ರೆ ಹೇಗೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಇರ್ತೀಯ ಸ್ವಲ್ಪ ಸುಮ್ನೆ, ನಾನ್ ಮಾತಾಡ್ತಾ ಇದ್ದೀನಿ ತಾನೇ ಇಲ್ಲಿ. ಅಲ್ಲಮ್ಮ ಶ್ರುತಿ, ಏನಾಯ್ತು, ರವಿ ಏನಾದ್ರು ಹೇಳದ್ನಾ? ಅಲ್ಲ ಮನೆ ಬಿಟ್ಟು ಹೋಗ್ತೀನಂತ ಹೇಳ್ತಾ ಇದ್ದಲ್ಲಮ್ಮ, ಅಂತದ್ದು ಏನಾಯ್ತು ಈಗ ಅಂತ ಶಾಂತಿ ಹೇಳ್ತಾಳೆ. ಆಂಟಿ, ನಾನು ಈಗ ತಾನೇ ಮನೆಗ್ ಬಂದಿದ್ದೀನಿ, ಆಗ್ಲೇ ಮನೆ ಬಿಟ್ಟು ಹೋಗ್ಬಿಡ್ತೀನ ನಾನು? ನಾನು ಆಕ್ಚುಲಿ ಸೀರಿಯಲ್ಗೆ ಡಬ್ಬಿಂಗ್ ಕೊಡ್ತೀನಲ್ಲ, ಅದ್ರಲ್ಲಿ ಒಂದ್ ಡೈಲಾಗ್ ಮಿಸ್ ಆಗ್ಬಿಟ್ಟಿತ್ತು, ನಾಳೆನೆ ಪ್ರೋಮೋ ಅಂತೆ, ಅದಕ್ಕೆ ದೇವ್ರ ಮನೆಗೆ ಹೋಗಿ ಡಬ್ ವಾಯ್ಸ್ ಕಳಿಸ್ತೆ ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ದೇವ್ರ ಮನೆಯಲ್ಲ, ದೇವ್ರ ಮನೆಯಲ್ಲಿ ಹಂಗೆಲ್ಲ ಹೇಳ್ಬಾರ್ದಮ್ಮ, ಅಸ್ತು ದೇವತೆಗಳು ಸುತ್ತಾ ಇರುತ್ತೆ, ಅಸ್ತು ಅನ್ಬಿಟ್ರೆ ಕಷ್ಟ. ನೀನು ಆತರ ಏನಾದ್ರು ಇದ್ರೆ ನೆಕ್ಸ್ಟ್ ಟೈಮ್ ಏನ್ ಮಾಡು ಗೊತ್ತಾ, ಕಬೋರ್ಡ್ ಅಲ್ಲೋ ವಾರ್ಡ್ರೋಬ್ ಅಲ್ಲೋ ಅಥವಾ ಬಾತ್ರೂಮ್ ಒಳಗಡೆ ಕೊಟ್ರು ಪರವಾಗಿಲ್ಲ, ಹಿಂಗೆಲ್ಲ ದೇವ್ರ ಮನೇಲಿ ಕೊಡ್ಬೇಡ ಆಯ್ತಾ ಅಂತ ಶಾಂತಿ ಹೇಳ್ತಾಳೆ. ಶ್ರುತಿ ಅವ್ರೆ ಅಡ್ಗೆ ರೆಡಿ ಇದೆ, ಬನ್ನಿ ಊಟ ಮಾಡಿ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಏ ಬರೇ ಇಲ್ಲಿ, ಬರೇ ಈ ಕಡೆ. ಅಲ್ಲ ಕಣೆ, ಅವಳು ಊಟ ಮಾಡದೆ ಇರೋದಕ್ಕೆ ಅವಳೇನು ಋಷಿ ಮುನಿನ, ಅವಳು ತಿಂತಾಳೆ, ನೀನ್ ಆಗಾಗ ಹೋಗಿ ಅವಳನ್ನ ಮುಟ್ಟಿ ಮುಟ್ಟಿ ಮಾತಾಡ್ಬೇಕಾಗಿಲ್ಲ, ಅರ್ಥ ಆಯ್ತಲ್ಲ, ಹೋಗ್ ತಟ್ಟೆ ಹಾಕು, ಹೋಗು ಹೋಗು ಅಂತ ಶಾಂತಿ ಹೇಳ್ತಾಳೆ. ಆಕ್ಚುಲಿ ಅತ್ತೆ ನಂಗೆ ಹಸ್ವಿಲ್ಲ, ನಾನು ಏನು ತಿನ್ನಲ್ಲ ಅಂತ ಶ್ರುತಿ ಹೇಳ್ತಾಳೆ. ಅಮ್ಮ ಇವಳು ಮಾತ್ ಮಾತ್ರ ನಂಬೇಡ, ರಾತ್ರಿ ಮಲ್ಗಿದ್ರು ಒಡ್ದೆಪ್ಸಿ ಊಟ ಹಾಕು ಅಂತ ಹೇಳ್ತಾಳೆ ಅಂತ ರವಿ ಹೇಳ್ತಾನೆ. ಶ್ರುತಿ ಒಂದ್ ಜೋರಾಗಿ ರವಿ ಹೊಡಿತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಇವಳೇನ್ ನನ್ ಮಗನ್ನ ಹಿಂಗ್ ಹೊಡೆದ್ಬಿಟ್ಲು, ಇವಳು ಬರೀ ಲಕ್ಷ್ಮಿ ಪಟಾಕಿ ಅಲ್ಲ ಆಟಂ ಬಾಂಬು ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಸೂರ್ಯ ತುಂಬಾ ಖುಷಿಯಾಗಿ ಮನೆಗ್ ಬರ್ತಾನೆ. ಹಾಡೆಲ್ಲ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅಲ್ಲಿಗ್ ಮೀನಾ ಬಂದು, ಏನಿವತ್ತು ತುಂಬಾ ಜೋಶಾಗಿದ್ದೀರಾ ಅಂತ ಮೀನಾ ಹೇಳ್ತಾಳೆ. ಆಚೆ ಮಳೆ ಬೇರೆ ಬರ್ತಾ ಇದೆ, ಮಳೆಗಾಲ, ಸಿಕ್ಕಾಪಟ್ಟೆ ಚಳಿ ಇದೆ, ಅದಕ್ಕೆ ಇವಾಗ ನೀನ್ ಏನ್ ಮಾಡ್ತೀಯ ಗೊತ್ತಾ, ಸೀದಾ ಅಡ್ಗೆ ಮನೆಗೆ ಹೋಗಿ 4 ಮೆಣಸಿನ್ಕಾಯಿನ ತಗೊಂಡು ಅದನ್ನ ಹಂಗೆ ಸೀಳ್ಬಿಟ್ಟು ಬೀಜ ಎಲ್ಲ ತೆಗೆದ್ಬಿಟ್ಟು ಕಡ್ಲೆ ಹಿಟ್ನ ಕಲ್ಸ್ಬಿಟ್ಟು ಅದ್ರೊಳಗಡೆ ಮೆಣಸಿನ್ಕಾಯಿ ಹಾಕಿ ಎಣ್ಣೆ ಒಳಗಡೆ ಬಿಟ್ಟು ಮೆಣಸಿನ್ಕಾಯಿನ ತೆಗ್ದು ಒಳಗಡೆ ಈರುಳ್ಳಿ ಹಾಕಿ ತಗೊಂಡ್ ಬಾ, ಹಾಸಿಗೆ ಮೇಲೆ ಕುಂತಿರ್ತೀನಿ, ನನಗ್ 4 ಮೆಣಸಿನ್ಕಾಯಿ ನಿನಗ್ 4 ಮೆಣಸಿನ್ಕಾಯಿ ತಿನ್ಕೊಂಡಿಬ್ರು ಸ್ವಲ್ಪ ಕಷ್ಟ ಸುಖ ಮಾತಾಡೋಣ, ಏನಂತೀಯ, ಚೆನ್ನಾಗಿದೆ ಅಲ್ವಾ ಐಡಿಯಾ, ಹೋಗ್ ಮಾಡ್ಕೊಂಡ್ ಬಾ ಅಂತ ಹೇಳಿ ಸೂರ್ಯ ರೂಮಿಗೆ ಬರ್ತಾನೆ. ರೂಮ್ ಎಲ್ಲ ಡೆಕೋರೇಟ್ ಆಗಿರೋದ್ ನೋಡಿ ತುಂಬಾನೇ ಶಾಕ್ ಆಗ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.